ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ. ಪನ್ನಗಶಯನ ಪಾವನ ಚರಣ, ಪನ್ನಗಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡೋ ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಉಸಿರಾಗಿ ನೀ ತುಂಬಿರು. ಕಾಪಾಡೋ ಶ್ರೀ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ. ಆಗಿ ಏನನ್ನು ನಾ ಕೇಳೆನು, ಧನ ಕನಕ ಬೇಕೆಂದು ನಾ ಬೇಡೆನು. ನನಗಾಗಿ ಏನೆಂದು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡೋ ಶ್ರೀ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ
ಲಕ್ಷ್ಮೀನಾರಾಯಣ.
ಪನ್ನೀರ ಅಭಿಷೇಕ ನಾ ಮಾಡುವೆ, ಕರುಣಾಳು ನೀಯನ್ನ ಕಾಪಾಡಿದೆ. ಪನ್ನೀರ ಅಭಿಷೇಕ ನಾ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದ ಆನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ
ನಾರಾಯಣ ಲಕ್ಷ್ಮೀನಾರಾಯಣ
ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ. ಪ್ರಿಯನಿಗೆ ತ್ರಿನೇತ್ರಧರನಿಗೆ ತ್ರಿದಳ ಪ್ರಿಯನಿಗೆ ತ್ರಿನೇತ್ರಧರನಿಗೆ ತ್ರಿನೇತ್ರಧರನಿಗೆ ತ್ರಿಲೋಕದೊಡೆಯನಿಗೆ ರತ್ನದ ಆರುತಿ ಬೆಳಗುವೆ ಶಂಕರಗೆ, ರತ್ನದ ಆರುತಿ ಬೆಳಗುವೆ ಶಂಕರಗೆ.
ರತ್ನದ ಆರುತಿ ಬೆಳಗುವೆ ಶಂಕರಗೆ, ರತ್ನದ ಆರುತಿ ಬೆಳಗುವೆ ಶಂಕರಗೆ.
ಆಲ್ಗುರಂ ಶಾಶ್ವತಂ ಶಾಂತಂ ವ್ಯೋಮಾತೀತ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಯಜ್ಞೇನ ಯಜ್ಞಮಯಜಂತಃ ದೇವಸ್ಥಾನಿ ಧರ್ಮಾಣಿ ಪ್ರಥಮನ್ಯಾಸಂ ತೇಹನಾಕಂ ಮಹಿಮಾನಃ ಸಚತ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಃ. ಮಂತ್ರಮೂರ್ತೆ ಪುಷ್ಪಾಂಜಲಿ ಸಮರ್ಪಯಾಮಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಶ್ರೀ ಸತ್ಯನಾರಾಯಣ ಮಹಾರಾಜ್ ಕಿ ಜಯ. ಶ್ರೀ ಲಕ್ಷ್ಮೀ ಮಾತಾ ಕಿ ಜಯ.
ಕುಮೆ
ಕಾಯಿ ಹೊಡಿ, ಆ ನೈವೇದ್ಯ ಮಾಡು, ನೈವೇದ್ಯ ಮ್ಯಾಲ ಇಡು, ಪ್ರಸಾದ ನೈವೇದ್ಯ ಮಾಡು.
ಕುಮೆ ಆಯ್ತಾ ಸ್ವಲ್ಪ.
ಪ್ರಸಾದ ಎಲ್ಲೈತೆ ನೋಡು. ಪ್ರಸಾದ ಕೊಟ್ಟರಿ ತಂಗಿ?
ಏ ತಮ್ಮ, ನಿವೇದ್ಯ ಮಾಡಿದೆ ತಮ್ಮ ಅದನ್ನ?
ಪ್ರಸಾದ
ಪ್ರಸಾದ ಬುಟ್ಟಿ ಮಾಡಿದೆ.
ಪ್ರಸಾದ ಪುಟ್ಟಿ ಮಾಡಿದೆ. ಒಂದು ಎಲೆ ಒಳಗೆ ಹಾಕಿ ಅಲ್ಲಿ ಒಂದಿಷ್ಟು ಇಡು, ಇರ್ಲಿಕ್ಕೆ ಒಂದು ಪ್ಲೇಟ್ನಾಗರೆ ಹಾಕಿ ಒಂದಿಷ್ಟು
ಹ್ಮ್ ಏ ಏ ಕುಮೆ,
ಒಂದು ಪ್ಲೇಟ್ದಾಗ ಹಾಕಿ ಇಡಾಕು.
ಇಡು.
ಏ ತಮ್ಮ, ಅಲ್ಲಿ ಪ್ಲೇಟ್ ತೆಗೆದು ಕೊಡೋ.
ಅಲ್ಲೇ ಐತಿ ನೋಡಿ, ಇಲ್ಲೇ ಐತಿ ತಗೋ.